Hello everyone, this is Shreyanvi from Mysore. Welcome back to Shreyanvi's World. ನಾವೆಲ್ಲ ಮಕ್ಕಳು, ನಾವು ಹೇಳೋದು ಒಂದೇ, ಅಮ್ಮ ಬೈತಾಳೆ, ಅಮ್ಮ ಹೊಡಿತಾಳೆ. ಹೌದು, ನಿಜ ಅಲ್ವಾ? ಊಟ ತಿಂದಿಲ್ಲ ಅಂದ್ರೆ ಬೈತಾಳೆ, ಊಟದಲ್ಲಿ ತರಕಾರಿ ತಿಂದಿಲ್ಲ ಅಂದ್ರೆ ಕೂಡ ಬೈತಾಳೆ, ಹಾಲು ಕುಡ್ದಿಲ್ಲ ಅಂದ್ರೂ ಬೈತಾಳೆ, ನೀರ್ ಕುಡ್ದಿಲ್ಲ ಅಂದ್ರೂ ಬೈತಾಳೆ. ಅಷ್ಟೇ ಅಲ್ಲ, ಓದಿಲ್ಲ ಅಂದ್ರೂ ಬೈತಾಳೆ, ಬರ್ದಿಲ್ಲ ಅಂದ್ರೂ ಬೈತಾಳೆ. ನಾವೇನ್ ಸುಮ್ನೆ ಇರ್ತೀವಾ? ದೊಡ್ಡ ಕಂಪ್ಲೇಂಟ್ ಬಾಕ್ಸ್ ನ ರೆಡಿ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಸೇರಿಸ್ಕೊಂಡು ಅಪ್ಪ ಬರನ್ನೇ ಕಾಯ್ತಿರ್ತೀವಿ. ಅಪ್ಪ ಬಂದ ತಕ್ಷಣ ಅಮ್ಮ ಹೊಡೀತು, ಅಮ್ಮ ಬೈತು ಅಂತಷ್ಟೇ ಹೇಳೋದು. ಅಲ್ಲಿ ಅಪ್ಪ ಅಮ್ಮಂಗ್ ಬೈತಿದ್ರೆ ಎಷ್ಟೋ ಮಜಾ ಅಲ್ವಾ? ಅಷ್ಟೇ ಅಲ್ಲ, ಅಪ್ಪ ಅಮ್ಮಂಗೆ ಯಾಕೆ ಹೊಡ್ದೆ ಅಂತ ರೀಸನ್ನು ಕೇಳಲ್ಲ, ಅದ್ ಇನ್ನೂ ಮಜಾ ಅಲ್ವಾ? ಅದ್ರಲ್ಲೂ ಅಜ್ಜಿ ತಾತ ಇದ್ಬಿಟ್ರಂತೂ ಅಮ್ಮನ್ ಕತೆ ಮುಗೀತು. ಅಮ್ಮ ಹೊಡಿತಾಳೆ, ಅಮ್ಮ ಬೈತಾಳೆ ಅನ್ನೋದನ್ನ ಸ್ವಲ್ಪ ಸೈಡಲ್ಲಿಟ್ಟು ನಾವು ಥಿಂಕ್ ಮಾಡಿದ್ರೆ ನನಗೆ ಸಿಕ್ಕಿದ ಆನ್ಸರ್ ಏನ್ ಗೊತ್ತಾ? ಊಟ ತಿನ್ಲಿ, ನೀರ್ ಕುಡಿಲಿ, ತರಕಾರಿ ತಿನ್ಲಿ ಅಂತ ನಮ್ಮಮ್ಮ ಯಾಕೆ ಬೈತಾರೆ ಗೊತ್ತಾ? ನಾವು ಹೆಲ್ತಿ ಆಗಿರ್ಲಿ, ಸ್ಟ್ರಾಂಗ್ ಆಗಿರ್ಲಿ ಅಂತ. ಓದ್ಲಿ ಬರೀಲಿ ಅಂತ ನಮ್ಮಮ್ಮ ಬೈಯೋದು ನಮ್ ಒಳ್ಳೇದಕ್ಕೋಸ್ಕರ. ಓದಿ ಬರ್ದು ನಾವು ಒಳ್ಳೆ ವ್ಯಕ್ತಿಗಳಾಗ್ಲಿ ಅಂತ ಅಲ್ವಾ ನಮ್ಮಮ್ಮ ಬೈಯೋದು? ಜಂಕ್ ಫುಡ್ ಕೊಟ್ಟಿಲ್ಲ ಅಂದ್ರೆ, ಫೋನ್ ಕೊಟ್ಟಿಲ್ಲ ಅಂದ್ರೆ ನಾವು ಅಮ್ಮನ್ನ ಎನಿಮಿ ತರ ನೋಡ್ತೀವಲ್ವಾ? ಜಂಕ್ ಫುಡ್ ಯಾಕೆ ಕೊಡಲ್ಲ ಅಂದ್ರೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ, ಫೋನ್ ಯಾಕೆ ಕೊಡಲ್ಲ ಅಂದ್ರೆ ಐಸ್ ಪ್ರಾಬ್ಲಮ್ ಆಗತ್ತೆ, ಬೇರೆದೆಲ್ಲ ಪ್ರಾಬ್ಲಮ್ ಆಗತ್ತೆ ಅಂತ. ನಮಗೋಸ್ಕರ ಅಲ್ವಾ ಅಮ್ಮ ಮಾಡೋದು? ನಾವ್ ಅಮ್ಮನ್ ಮಾತು ಕೇಳ್ಬೇಕಲ್ವಾ? ಅಮ್ಮ ನನ್ನಮ್ಮ, ಅಮ್ದಿರೆಲ್ಲ ಎಷ್ಟು ಒಳ್ಳೆಯವರಲ್ವಾ? ದೇವಸ್ಥಾನಕ್ಕೆ ಹೋದಾಗ ಅಮ್ಮಂದಿರು ಮಂಗಳಾರತಿನ ತಮ್ಮ ಹಣೆಗಿಟ್ಕೊಳ್ಳೋಕ್ಕಿಂತ ಮುಂಚೆ ಪಕ್ಕದಲ್ಲಿರೋ ನಮಗಿಡ್ತಾಳೆ, ಯಾಕಂದ್ರೆ ನಮ್ಮ ಮಗುಗೆ ಒಳ್ಳೇದಾಗ್ಲಿ ಅಂತ. ಎಷ್ಟು ಒಳ್ಳೆಯವಳಲ್ವಾ ನಮ್ಮಮ್ಮ. ಇನ್ಮೇಲೆ ನಾವು ಅಮ್ಮ ಬೈತಾಳೆ, ಅಮ್ಮ ಹೊಡಿತಾಳೆ ಅಂತ ಹೇಳೋದೇ ಬೇಡ, ಹೊಡಿತಾಳೆ ಅಂತ ಸ್ವಲ್ಪ ಥಿಂಕ್ ಮಾಡೋಣ. ಆ ಉತ್ತರ ನಮ್ಗೆ ಸಿಗತ್ತೆ ಅಲ್ವಾ? ನಮ್ಮಮ್ಮ ಮಾತ್ರ ಒಳ್ಳೆಯವರಲ್ಲ, ಎಲ್ಲ ಅಮ್ಮಂದಿರು ಒಳ್ಳೆಯವರೇ. ಎಲ್ಲ ಮುದ್ದಿನ ಅಮ್ಮಂದಿರಿಗೋಸ್ಕರ ನನ್ನ ಅಮ್ಮ ಬರ್ದಿರೋ ಒಂದು ಚಿಕ್ಕ ಕವನ ನೋಡಿ ಎಂಜಾಯ್ ಮಾಡಿ. ಅಮ್ಮನ್ನ ಹಗ್ ಮಾಡೋದನ್ನ ಮರಿಬೇಡಿ. ಅಮ್ಮನ ಹತ್ರ ಸಾರಿ ಕೇಳೋಣ, I love you ಅಮ್ಮ ಅಂತ ಹೇಳೋಣ.
ಕಣ್ಬಿಟ್ಟಾಗ ಕಾಣುವಳು ನನ್ನಮ್ಮ, ಕಣ್ಬಿಟ್ಟಾಗ ಕಾಣುವಳು ನನ್ನಮ್ಮ, ಕಣ್ಣ ಕಾಡಿಗೆಯ ಹಚ್ಚುವವಳು ನನ್ನಮ್ಮ, ಕಣ್ಣ ಕಾಡಿಗೆಯ ಹಚ್ಚುವವಳು ನನ್ನಮ್ಮ.
ಕೈ ತುತ್ತ ತಿನಿಸುವಳು ನನ್ನಮ್ಮ, ಕೈ ತುತ್ತ ತಿನಿಸುವಳು ನನ್ನಮ್ಮ. ಕತ್ತಲಲ್ಲೂ ಕೈ ಹಿಡಿದು ನಡೆಸುವಳು ನನ್ನಮ್ಮ, ಕತ್ತಲಲ್ಲೂ ಕೈ ಹಿಡಿದು ನಡೆಸುವಳು ನನ್ನಮ್ಮ. ಸೋಲಲ್ಲೂ ಗೆಲ್ಲುವ ದಾರಿ ತೋರಿಸುವವಳು ನನ್ನಮ್ಮ, ಸೋಲಲ್ಲೂ ಗೆಲ್ಲುವ ದಾರಿ ತೋರಿಸುವವಳು ನನ್ನಮ್ಮ. ನನ್ನ ಗೆಲುವ ಸಂಭ್ರಮಿಸುವವಳೇ ನನ್ನಮ್ಮ, ನನ್ನ ಗೆಲುವ ಸಂಭ್ರಮಿಸುವವಳೇ ನನ್ನಮ್ಮ. ಒಳ್ಳೆತನವ ಕಲಿಸುವಳು ನನ್ನಮ್ಮ, ಒಳ್ಳೆತನವ ಕಲಿಸುವಳು ನನ್ನಮ್ಮ. ಒಳಿತನ್ನೇ ಬಯಸುವಳು ನನ್ನಮ್ಮ, ಒಳಿತನ್ನೇ ಬಯಸುವಳು ನನ್ನಮ್ಮ. ಭಾವನೆ ತುಂಬಿದ ಭಾವ ನನ್ನಮ್ಮ, ಭಾವನೆ ತುಂಬಿದ ಭಾವ ನನ್ನಮ್ಮ. ಬಾಳನ್ನೇ ಬೆಳಗಿಸುವವಳು ನನ್ನಮ್ಮ, ಬಾಳನ್ನೇ ಬೆಳಗಿಸುವವಳು ನನ್ನಮ್ಮ. ಸ್ವರ್ಗಕ್ಕಿಂತ ಮಿಗಿಲು ನನ್ನಮ್ಮನ ಮಡಿಲು, ಸ್ವರ್ಗಕ್ಕಿಂತ ಮಿಗಿಲು ನನ್ನಮ್ಮನ ಮಡಿಲು. ಕಣ್ಬಿಟ್ಟಾಗ ಕಾಣುವಳು ನನ್ನಮ್ಮ, ಕಣ್ಣ ಕಾಡಿಗೆಯ ಹಚ್ಚುವವಳು ನನ್ನಮ್ಮ. ಕೈತುತ್ತ ತಿನಿಸುವಳು ನನ್ನಮ್ಮ, ಕತ್ತಲಲ್ಲೂ ಕೈ ಹಿಡಿದು ನಡೆಸುವಳು ನನ್ನಮ್ಮ. ಸೋಲಲ್ಲೂ ಗೆಲ್ಲುವ ದಾರಿ ತೋರಿಸುವವಳು ನನ್ನಮ್ಮ, ನನ್ನ ಗೆಲುವ ಸಂಭ್ರಮಿಸುವವಳೇ ನನ್ನಮ್ಮ. ಒಳ್ಳೆತನವ ಕಲಿಸುವಳು ನನ್ನಮ್ಮ, ಒಳಿತನ್ನೇ ಬಯಸುವಳು ನನ್ನಮ್ಮ. ಭಾವನೆ ತುಂಬಿದ ಭಾವ ನನ್ನಮ್ಮ, ಬಾಳನ್ನೇ ಬೆಳಗಿಸುವವಳು ನನ್ನಮ್ಮ. ಭಾವನೆ ತುಂಬಿದ ಭಾವ ನನ್ನಮ್ಮ, ಬಾಳನ್ನೇ ಬೆಳಗಿಸುವವಳು ನನ್ನಮ್ಮ. ಸ್ವರ್ಗಕ್ಕಿಂತ ಮಿಗಿಲು ನನ್ನಮ್ಮನ ಮಡಿಲು.
Thank you for watching. Please like, share and subscribe my video. I will come with another interesting video very soon. Until that, bye bye.